ದೇಹದ ಈ ನಾಲ್ಕು ಭಾಗಗಳಿಗೆ ಎಣ್ಣೆ ಮಸಾಜ್ ಮಾಡಿದ್ರೆ ಹೆಚ್ಚು ಕಾಲ ಬಾಳುತ್ತೀರಿ ಅಂತಾರೆ ಆಯುರ್ವೇದ ವೈದ್ಯರು. ಹಾಗಾದ್ರೆ ಆ ಭಾಗಗಳು ಯಾವುವು ತಿಳಿಯೋಣ. ಆರೋಗ್ಯದಿಂದಿರಬೇಕು, ದೀರ್ಘಾಯುಷ್ಯ ಹೊಂದಿರಬೇಕೆನ್ನುವುದು ಪ್ರತಿಯೊಬ್ಬ ವ್ಯಕ್ತಿಯ ಆಸೆಯಾಗಿರುತ್ತದೆ. ಜೀವಿತಾವಧಿಯನ್ನು ಹೆಚ್ಚಿಸಲು ಯಾವುದೇ ಮ್ಯಾಜಿಕ್ ಮಾತ್ರೆ ಇಲ್ಲದಿದ್ದರೂ ಪ್ರತಿದಿನ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುವ ಮೂಲಕ ನೀವು ಆರೋಗ್ಯಕರ ದೀರ್ಘಾಯುಷ್ಯವನ್ನು ಹೊಂದಬಹುದು ಮತ್ತು ನಿಮ್ಮ ಜೀವಿತಾವಧಿಯನ್ನು ಹೆಚ್ಚಿಸಬಹುದು. ಆಯುರ್ವೇದದಲ್ಲಿ ಕೆಲವು ವಿಧಾನಗಳನ್ನು ತಿಳಿಸಲಾಗಿದೆ. ಈ ವಿಧಾನಗಳ ಮೂಲಕ ಜೀವಿತಾವಧಿಯನ್ನು ಹೆಚ್ಚಿಸಬಹುದು. ವೈದ್ಯರು ಹೇಳುವ ಪ್ರಕಾರ ದೀರ್ಘಾಯುಷ್ಯಕ್ಕಾಗಿ ಉತ್ತಮ ಆಹಾರವನ್ನು ಸೇವಿಸುವುದರ ಜೊತೆಗೆ ನೀವು ಕೆಲವು ಆಯುರ್ವೇದ ಪರಿಹಾರಗಳನ್ನು ಪ್ರಯತ್ನಿಸಬಹುದು. ಅವುಗಳಲ್ಲಿ ಒಂದು ಎಣ್ಣೆ ಮಸಾಜ್. ಆಯುರ್ವೇದದಲ್ಲಿ ಎಣ್ಣೆ ಮಸಾಜ್ ತುಂಬಾ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ದೇಹದ ಕೆಲವು ಭಾಗಗಳಿಗೆ ಎಣ್ಣೆಯಿಂದ ಮಸಾಜ್ ಮಾಡುವುದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತದೆ ಮತ್ತು ನೀವು ದೀರ್ಘಾಯುಷ್ಯವನ್ನು ಪಡೆಯಬಹುದು ಎನ್ನಲಾಗುತ್ತದೆ. 1. ತಲೆಯ ಮಧ್ಯ ಭಾಗದ ಮಸಾಜ್. ಸಂಸ್ಕೃತದಲ್ಲಿ ತಲೆಯನ್ನು ಉತ್ತಮಾಂಗ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅದು 5 ಇಂದ್ರಿಯಗಳನ್ನು ಹೊಂದಿದೆ. 5 ಶಕ್ತಿಗಳ ನಿಯಂತ್ರಣ ಕೇಂದ್ರವಾಗಿದೆ ಮತ್ತು ಪ್ರಜ್ಞೆಯ ವಾಸಸ್ಥಾನವಾಗಿದೆ. ತಲೆಗೆ ಎಣ್ಣೆ ಹಚ್ಚುವುದರಿಂದ ಮನಸ್ಸಿನ ಇಂದ್ರಿಯಗಳು ಮತ್ತು ಭಾವನಾತ್ಮಕ ಕಾರ್ಯಗಳು ಸಕ್ರಿಯಗೊಳ್ಳುತ್ತವೆ ಮತ್ತು ವಾತ ಮತ್ತು ಪಿತ್ತ ದೋಷಗಳನ್ನು ಸಮತೋಲನದಲ್ಲಿಡುತ್ತವೆ. ಇಷ್ಟೇ ಅಲ್ಲ, ಇದು ಕೂದಲಿನ ಉತ್ತಮ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹಾಗಾಗಿ ದಿನ ನಿತ್ಯ ತಲೆಯ ಮಧ್ಯಭಾಗಕ್ಕೆ ಸರಿಯಾಗಿ ಎಣ್ಣೆ ಮಸಾಜ್ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. 2. ಹೊಕ್ಕುಳನ್ನು ಮಸಾಜ್ ಮಾಡಬೇಕು. ಹೊಕ್ಕುಳನ್ನು ಮಸಾಜ್ ಮಾಡುವುದರಿಂದ ವೇಗಸ್ ನರಕ್ಕೆ ಸಂಪರ್ಕ ಹೊಂದಿರುತ್ತದೆ. ಹೊಕ್ಕುಳಲ್ಲಿ ಎಣ್ಣೆ ಹಚ್ಚುವುದರಿಂದ ನಿಮ್ಮ ಆರೋಗ್ಯ ಮತ್ತು ಚೈತನ್ಯ ಸುಧಾರಿಸುತ್ತದೆ. 3. ಪಾದ ಮಸಾಜ್. ಮನುಷ್ಯನ ಪಾದಗಳಲ್ಲಿ 2 ಮಿಲಿಯನ್ಗಿಂತಲೂ ಹೆಚ್ಚು ನರತುದಿಗಳಿವೆ. ಅಲ್ಲದೆ ಜೀರ್ಣಕ್ರಿಯೆ, ದೃಷ್ಟಿ, ರೋಗನಿರೋಧಕ ಶಕ್ತಿ, ಸ್ನಾಯುಗಳ ಶಕ್ತಿ ಮತ್ತು ರಕ್ತ ಪರಿಚಲನೆ ಮುಂತಾದ ಜೈವಿಕ ಕಾರ್ಯಗಳನ್ನು ನಿಯಂತ್ರಿಸುವ 6 ಪ್ರಮುಖ ಮರ್ಮ ಅಂಶಗಳಿವೆ. ಇದು ನಿದ್ರೆಯನ್ನು ಸುಧಾರಿಸುತ್ತದೆ ಮತ್ತು ದೃಷ್ಟಿಯನ್ನು ಸಹ ಸುಧಾರಿಸುತ್ತದೆ. 4. ಕಿವಿಯ ಹಿಂದೆ ಮಸಾಜ್ ಮಾಡಿ. ಕಿವಿಗಳು ಶಬ್ದದ ಮೂಲ ಮತ್ತು ವಾತದೋಷದ ವಾಸಸ್ಥಾನ ಎಂದು ವೈದ್ಯರು ಹೇಳುತ್ತಾರೆ. ಕಿವಿಗಳಿಗೆ ಎಣ್ಣೆಯಿಂದ ಮಸಾಜ್ ಮಾಡುವುದರಿಂದ ಏಕಾಗ್ರತೆ ಹೆಚ್ಚಾಗುತ್ತದೆ ಮತ್ತು ಮನಸ್ಸು ಶಾಂತವಾಗಿರುತ್ತದೆ. ಇಷ್ಟೇ ಅಲ್ಲ, ಇದು ವಾತದೋಷವನ್ನು ಶಾಂತಗೊಳಿಸುತ್ತದೆ ಮತ್ತು ನಿದ್ರೆಯನ್ನು ಸುಧಾರಿಸುತ್ತದೆ. ಯಾವ ಎಣ್ಣೆ ಬಳಸಬೇಕು? ವಾತಕ್ಕೆ ಎಳ್ಳು ಎಣ್ಣೆ ಅಥವಾ ಬಾಲಶ್ವರಮಂತ ಎಣ್ಣೆ ಬಳಸಿ ಒಳ್ಳೆಯದು. ಪಿತ್ತ ಕಡಿಮೆ ಮಾಡಲು ತುಪ್ಪ ಅಥವಾ ಪಿನ್ ಟೈಲ್ ಬಳಸಿ. ಕೆಮ್ಮಿಗೆ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ. ಚರ್ಮದ ಕಾಂತಿಗೆ ಮತ್ತು ರಕ್ತ ಸಂಚಲನವಾಗಲು ಕೊಬ್ಬರಿ ಎಣ್ಣೆ ಬಳಸಬೇಕು. ಎಣ್ಣೆಯು ಚರ್ಮಕ್ಕೆ ಚೆನ್ನಾಗಿ ಹೀರಲ್ಪಡುವಂತೆ ಸ್ವಲ್ಪ ಬೆಚ್ಚಗಿರಬೇಕು. ಬೆಚ್ಚಗಾಗಲು ನೀರಿನ ಸ್ನಾನ ಮಾಡಿ. ವಾರಕ್ಕೆ ಕನಿಷ್ಠ 3 ಬಾರಿಯಾದರೂ ಇಡೀ ದೇಹವನ್ನು ಎಣ್ಣೆಯಿಂದ ಮಸಾಜ್ ಮಾಡಿ. ವಿಶೇಷವಾಗಿ ಪಾದಗಳು ಮತ್ತು ಕಿವಿಗಳಿಗೆ ಹೆಚ್ಚಿನ ಗಮನ ಕೊಡಿ.